ಪೊಲೀಸರು ಸಾಕಷ್ಟು ಶ್ರಮಪಟ್ಟು ಕೆಲಸ ಮಾಡುತ್ತಾರೆ. ಅವರಿಗೆ ವಿನಾಕಾರಣ ಜನರು ದೂರುತ್ತಾರೆ. ಪೊಲೀಸರ ಸಮಸ್ಯೆಗಳನ್ನು ಆಲಿಸಬೇಕು. ಇಪ್ಪತ್ತೈದು ಲಕ್ಷ ರೂಪಾಯಿ ನನ್ನ ಅನುದಾನದಲ್ಲಿ ಹದಿಮೂರು ಬೈಕ್ಗಳನ್ನು ನಗರ ಪೊಲೀಸ್ ಇಲಾಖೆಗೆ ಹಸ್ತಾಂತರಿಸಿದ್ದೇನೆ ಎಂದು ಶಾಸಕ ಆಸೀಫ್ ಸೇಠ್ ಹೇಳಿದರು. ಸೋಮವಾರ ಬೆಳಗಾವಿಯ ನಗರ ಪೊಲೀಸ್ ಇಲಾಖೆಯ ಹದಿಮೂರು ಸಿಬ್ಬಂದಿಗಳಿಗೆ ನೂತನ ಬೈಕ್ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಗರ ಪ್ರದೇಶದಲ್ಲಿ ಬಂದೋಬಸ್ತ್, ಗಸ್ತು ತಿರುಗಾಡಲು ಪೊಲೀಸರಿಗೆ ತೊಂದರೆಯಾಗುತ್ತಿದೆ. ನಮಗೆ ಬೈಕ್ ಬೇಕು ಎಂದು ಬೇಡಿಕೆ ಇಟ್ಟಿದ್ರು. ಪೊಲೀಸರ ಬೇಡಿಕೆ ಸ್ಪಂದಿಸಿದ ಶಾಸಕರ ಅನುದಾನದಲ್ಲಿ ಹದಿಮೂರು ಬೈಕ್ ನೀಡಿದ್ದೇನೆ. ಪೊಲೀಸರ ಬೇಡಿಕೆ ಏನೇ ಇದ್ರೂ ನನ್ನ ಗಮನಕ್ಕೆ ತಂದ್ರೆ ಅದನ್ನ ಕೊಡುತ್ತೇನೆ ಎಂದು ಭರವಸೆ ನೀಡಿದ್ರು.
पोलीस डिपार्टमेंटला एक फार आवश्यक आवश्यकता होती मोटरसायकलची. डिपार्टमेंट जेव्हा रिक्वेस्ट आलं तर मी माझे एम एल ए फंडवरून एक पंचवीस लाख देऊन त्यांना सांगितलं होतं, की जसं इंटरनॅशनल स्टँडर्ड्स आहेत तसेच बाईक आमची सिटीमध्ये राहावं पेट्रोलिंगसाठी. पेट्रोलिंग जास्त झालं तर क्राईम कमी कमी होतोय, ट्रॅफिक रेग्युलेशन पण बरोबर बरोबर होत आहे आणि सगळं प्रमाणे एक चांगलं झालेलं आहे. आणि कमिशनर साहेबांना मी विनंती केलेली आहे, त्यांनी कुठली आवश्यकता असली तर डिपार्टमेंटसाठी आम्ही आहे. आम्ही डिपार्टमेंटला जे पण आवश्यकता आहे ते पूर्ण आम्ही करू. धन्यवाद.
ನಗರ ಪೊಲೀಸ್ ಆಯುಕ್ತ Bhushan Borase ಮಾತನಾಡಿ, ಶಾಸಕ ಆಸೀಫ್ ಸೇಠ್ ಅವರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಹದಿಮೂರು ಬೈಕ್ಗಳನ್ನು ನೀಡಿದ್ದಾರೆ. ಪೆಟ್ರೋಲಿಂಗ್, ಹೊಯ್ಸಳ ವಾಹನ ಚಿಕ್ಕ ಚಿಕ್ಕ ರಸ್ತೆಯಲ್ಲಿ ಹೋಗೋದಿಲ್ಲ. ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಪೊಲೀಸ್ ಸಿಬ್ಬಂದಿಗಳಿಗೆ ಹದಿಮೂರು ಬೈಕ್ ನೀಡುವುದರಿಂದ ಕಾನೂನು ಸುವ್ಯವಸ್ಥೆ ಕಾಪಾಡಲು ಶ್ರಮಿಸುವುದಾಗಿ ಹೇಳಿದರು.
ನಾರ್ತ್ ಬೆಳಗಾವಿ ಶಾಸಕರಾದ ಶ್ರೀ ಆಸಿಫ್ ಸೇಠ್ ಅವರು ಅವರ M L A local area development ಫಂಡಿಂದ ಆ, ನಮ್ಮ ಬೆಳಗಾವಿ ನಗರ ಪೊಲೀಸ್ಗೆ ಇಪ್ಪತ್ತೈದು ಲಕ್ಷದ ಗ್ರಾಂಟ್ ನೀಡಿದ್ದಾರೆ. ಜೆಮ್ ಮುಖಾಂತರ ಇದು ಹೊಂಡಾ ಮೋಟಾರ್ ಸೈಕಲ್ ಪರ್ಚೇಸ್ ಮಾಡಲಾಗಿದೆ. ಅವರು ಹೇಳಿದ ಪ್ರಕಾರ ಇದು ಜಪಾನ್ನಲ್ಲಿ ಇದು ಎಕ್ಸಾಕ್ಟ್ಲಿ ಸೇಮ್ ಮಾಡೆಲ್ ಇದೆ. ಇಂಡಿಯಾದಲ್ಲಿ ಹೊಸದಾಗಿ ಲಾಂಚ್ ಆಗಿದೆ. ಮುನ್ನೂರು ಐವತ್ತು ಸಿ ಸಿದು ಇದು ಮೋಟಾರ್ ಸೈಕಲ್ ಇದೆ. ಈ ಬೀದಿ ಬೀದಿಗಳಲ್ಲಿ ಬೀಟ್ ಪೊಲೀಸಿಂಗ್ ಮಾಡಕ್ಕೆ ಹೋಗ್ಬೇಕಾದ್ರೆ ಅಥವಾ ಯಾವುದೇ ಇಮರ್ಜೆನ್ಸಿ ಆಗಿದ್ರೆ ಹೋಗ್ಬೇಕಾದ್ರೆ ಆ, ಜ- ನಮ್ಮ ಪೊಲೀಸ್ ಜೀಪ್ ಆಗಲಿ ಅಥವಾ ಆರ್ಟಿಗಾ ಗಾಡಿ ಆಗಲಿ ಅದು ಹೋಗೋಕೆ ಕಷ್ಟ ಇರುತ್ತೆ. ಆವಾಗ ನಮ್ಮ ಸಿಬ್ಬಂದಿ ಮೋಟಾರ್ ಸೈಕಲ್ ಮುಖಾಂತರ ಅವರಿಗೆ ಬಹಳ ಅನುಕೂಲ ಆಗುತ್ತೆ ಪೆಟ್ರೋಲಿಂಗ್ ಮಾಡೋಕ್ಕೆ. ಸೊ ನಾವು ಆ, ಆ, ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀವಿ. ಇನ್ನು ಮುಂದೆ ಕೂಡ ಎಲ್ಲರದ್ದು ನಮಗೆ ಈ ಥರ ಸಹಕಾರ ಸಿಗಲಿ. ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಡಿಸಿಪಿ ನಿರಂಜನ್ ರಾಜೆ ಅರಸ್, ಎನ್ವಿ ಬರಮನಿ, ಎಸಿಪಿ ಸದಾಶಿವ್ ಕಟ್ಟಿಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.